ದುಡ್ಡೆಲ್ಲ ಕೊಟ್ಟಿರ್ತೀವಲ್ಲ, ಅದು ವಾಪಸ್ ಕೊಡ್ದೇ ಚೆಕ್ಕೆಲ್ಲ ಹಾಕಿರ್ತೀವಿ. ಆ ಕೋರ್ಟ್ಗೂ ಬರಲ್ಲ, ಪಾರ್ಟಿ ಪಾರ್ಟಿನೂ ಸಿಗ್ತಲ್ಲ, ಕೋರ್ಟ್ಗೂ ಬರ್ತಾ ಇರಲಿಲ್ಲ. ಮೂರು ಅಮಾವಾಸ್ಯೆ ಮೂರು ಹುಣ್ಣಿಮೆ ಎಲ್ಲ ಮಾಡಿಸ್ತು. ಪಾರ್ಟಿ ಅವನಾಗ ಅವನೇ ಬಂದೆಲ್ಲ ಅಮೌಂಟೆಲ್ಲ ಕೊಟ್ಟು ಕೇಸೆಲ್ಲ ಕ್ಲಿಯರ್ ಆಯಿತು. ಹೋಯ್ತು ಬಿಡು, ಆ ದುಡ್ಡು ಹೋಯ್ತು, ಬರಲ್ಲ ಅಂತಲೇ ನಾವು ಅಂದ್ಕೊಂಡಿದ್ದು. ಈಗ ಇದಕ್ಕಿದೆಲ್ಲ ಮನೆಗೆ ಬಂದು ಹಿಂಗೆ ಹಿಂಗೆ ಬಂದೈತೆ ಬನ್ನಿ ತಗೊಳ್ಳಿ ಅಂತ ಫೋನ್ ಮಾಡಿದ್ರೆ ಏನು ಅನಿಸುತ್ತೆ ನಮಗೆ? ಎರಡು ಅಮಾವಾಸ್ಯೆ ಎರಡು ಹುಣ್ಣಿಮೆನೋ ಮಾಡಿದ್ದೆ, ಹೋಮ ಎಲ್ಲ ಮಾಡಿಸಿದ್ದೆ, ಅದು ಒಳ್ಳೇದಾಯಿತು.
ಮರದಿಂದ ಕೆಳಗಡೆ ಬೀಳದಂಥ ತೆಂಗಿನಕಾಯಿ ತಂದು ಅದನ್ನು ಸುಲಿದು ಆ ಕಾಯಿಯ ಮೇಲೆ ಕೂತು ಬೀಜಾಕ್ಷರಿ ಮಂತ್ರ ಓಂ ರಾಮ್ ರೀಂ ಕ್ಲೀಂ ಅಂತೇಳಿ ಒಂಬತ್ತು ಬಾರಿ ಅಥವಾ ಐದು ಬಾರಿ ಹೇಳಿ ಸಂಕಲ್ಪ ಮಾಡಿ ಆ ಕಾಯಿ ಮೇಲೆ ಕೂತು ವಾಗ್ದಾನ ನೀವೇ ನೇರವಾಗಿ ಕೇಳುವಂಥದ್ದಿರುತ್ತೆ. ನಂಬಿಕೆ ಭಕ್ತಿಯಿಂದ ಬಂದು ಕೇಳಿ, ಅದು ಉಚಿತವಾಗಿರುತ್ತೆ, ಯಾವುದಕ್ಕೂ ಕಾಸ್ಟ್ ಇರಲ್ಲ. ಆ ವಿಚಾರದಲ್ಲಿ ನೀವು ಬಂದು ನೀವೇ ಸ್ವತಃ ಒಂದು ಪ್ರಶ್ನೆ ಅಲ್ಲ, ಎರಡು ಪ್ರಶ್ನೆ ಅಲ್ಲ, ಐದು ಪ್ರಶ್ನೆ ಆದರೂ ಕೂಡ ನೀವೇ ಕೇಳಿ ನೀವೇ ನಿಖರವಾಗಿ ನಿಮ್ಮ ಕಣ್ಮುಂದೆನೇ ನೋಡುವಂಥದ್ದಿರುತ್ತೆ. ನಂಬಿಕೆ ಭಕ್ತಿ ಶ್ರದ್ಧೆ ಇಟ್ಟು ಬನ್ನಿ, ಖಂಡಿತ ಫಲ ಸಿಗುತ್ತೆ.
ನಾವು ಈಗಾಗಲೇ ಮೂರು ಮೂರ ಪೌರ್ಣಮಿಗೆ ಬರ್ತಾ ಇದ್ದೀವಿ. ಇದು ಮೂರನೇ ಪೌರ್ಣಮಿ. ಹೋಮಕ್ಕೆ ಬರಬೇಕು ಅಂತೇಳಿ ಇಲ್ಲಿ ತೀರ್ಥ ಸ್ನಾನ ಮಾಡೋದಕ್ಕೋಸ್ಕರ ಬಂದ್ವಿ. ಮೊದಲನೇ ಸರಿ ಬಂದಾಗ ಕೇಳಿದ್ವಿ, ಅವರು ಕವಡೆ ಹಾಕ್ದಿರಂಗೆನೆ ನಮಗೆ ಏನಾಗ್ತಿದೆ ಏನು ಅಂತ, ಮನೆಯಲ್ಲಿ ಸಮಸ್ಯೆ ಏನು ಅಂತ ಹೇಳಿದ್ರು. ನಾವು ಏನು ಮನೆಯಲ್ಲಿ ಮನಸ್ಸಲ್ಲಿ ಏನು ಅಂದ್ಕೊಂಡಿರ್ತೀವಿ ಅದನ್ನೆಲ್ಲ ಹಂಗೆ ಹೇಳಿದ್ರು. ಅಂದರೆ ಏನು ಅಂದ್ಕೊಂಡಿಲ್ದೇ ಇರೋದು ನಾವು ಏನೋ ಅಂದರೆ ಒಳ್ಳೇದು ಏನು ಆ ನಮ್ಮ ಜೀವನದಲ್ಲಿ ಈ ಥರ ಆಗುತ್ತಾ ಅನ್ನೋದಕ್ಕಿಂತ ಮುಂಚೆನೇ ಅದಾಗಿರುತ್ತೆ, ಅಂದ್ಕೊಳಕ್ಕೂ ಮುಂಚೆನೇ ಆಗಿರುತ್ತೆ, ಒಳ್ಳೇದಾಗ್ತಿದೆ.
ಸಂತಾನದಲ್ಲಿ ವಿಳಂಬ ಐತೆ, ಅನುಕೂಲ ಆಗುತ್ತಾ ಅಂತ ಕೇಳ್ತಾರೆ. ಆಗತ್ತೆ ಅನ್ನೋದಾದ್ರೆ ಬಲಕ್ಕೆ ನಿಧನ ಆದ ನಡಕೆಮ್ಮ. ಎಲ್ಲರೂ ಕೂಡ ಬನ್ನಿ, ಆ ದುಗುಳು ಸೇವೆಗೆ ಬಂದು ಭಾಗವಹಿಸಿ. ಖಂಡಿತ ಆ ಸಮಸ್ಯೆ ಹೊತ್ತು ಬರುವಂಥ ಭಕ್ತರಿಗೆ ಪ್ರತಿಯೊಬ್ಬರಿಗೂ ಕೂಡ ತಾಯಿ ವಿಜಯಕಾಳಿ ಅಮ್ಮನವ್ರ ಆಶೀರ್ವಾದ ಸಂಪೂರ್ಣವಾಗಿ ಫಲ ಸಿಗುತ್ತೆ. ಪ್ರತಿ ಅಮಾವಾಸ್ಯೆ ದಿನ, ಎಲ್ಲ ದಿನ ಇರಲ್ಲ, ಅಮಾವಾಸ್ಯೆ ದಿನ ಸಂಜೆ ಕಾಲದಲ್ಲಿ ಆರಿಂದ ಏಳುವರೆ ಒಳಗಡೆ ಅಮ್ಮನವರು ಪಲ್ಲಕ್ಕಿ ಸೇವೆನ ಮಾಡಿಸಿ ದುಗುಳು ಸೇವೆ ನೀವೇ ಸ್ವತಃ ದುಗುಳು ಸೇವೆ ಮಾಡುವಂಥದ್ದಿರುತ್ತೆ. ನಂಬಿಕೆ ಭಕ್ತಿ ಶ್ರದ್ಧೆಯಿಂದ ಬಂದು ಭಾಗವಹಿಸಿ, ಖಂಡಿತ ಫಲ ಸಿಗುತ್ತೆ.
ದೇವಸ್ಥಾನ ಸರ್ ಬ ಎಲ್ಲರೂ ಹೇಳ್ತಾಯಿದ್ರು ವಿಜಯಕಾಳಿ ಅಮ್ಮ ಈ ಥರ. ನಾನು ಯಾರಿಗೂ ಹೇಳ್ದೆ ಈ ಥರ ತುಂಬ ತೊಂದರೆ ಆದ ಕಡೆ ಕೋರ್ಟು ಕಚೇರಿಗೆ ಹೋದ್ರು ಬಗೆಹರಿತಾ ಇಲ್ಲ, ನಮ್ಮ ದುಡ್ಡೆಲ್ಲ ಬರ್ಬೇಕು ಈ ಥರ ಆಗದೆ ಅಂತ. ನಮ್ಮ ಹುಡುಗಿ ಇದ್ದಾಳೆ, ಅವಳು ಎರಡು ಮೂರು ವರ್ಷ ಸುಮಾರು ನಾಲ್ಕೈದು ವರ್ಷದಿಂದ ಬರ್ತಾಯಿದ್ದಾಳೆ ನಮ್ಮ ಹುಡುಗಿ, ನನಗೆ ಗೊತ್ತಿರಲಿಲ್ಲ. ಅವಳಿಗೆ ಹೇಳಿದ ತಕ್ಷಣ ಹೇಳೋದು, ಅಮ್ಮ ನೀ ಎಲ್ಲೂ ಹೋಗಬೇಡ, ಬಾಯಿಲಿ ಕರ್ಕೊಂಡು ಹೋಗ್ತೀವಿ, ಅಲ್ಲಿ ಹರಕೆ ಎಲ್ಲ ಒಪ್ಕೊಂಡು ಮತ್ತೆ ಹೋಮ ಎಲ್ಲ ಮಾಡಿಸಿದ್ರೆ ಒಳ್ಳೇದಾಗುತ್ತೆ ಅಂದ್ಲು. ಹಂಗೆ ಬಂದು ಹೋಮ ಎಲ್ಲ ಮಾಡಿಸ್ತಾ ಇದ್ದೀವಿ ಸರ್. ಸ್ವಲ್ಪ ಸ್ವಲ್ಪ ದುಡ್ಡೆಲ್ಲ ಬಂತು ನಮಗೆ. ಆಮೇಲೆ ಯಾವುದೋ ಒಂದು ಕೋರ್ಟಿನ ಕೇಸಿತ್ತು, ಅದು ಸಕ್ಸಸ್ ಆಯಿತು ನಮಗೆ. ಅಂದರೆ ದುಡ್ಡು ಯಾವಾರ್ದೆ ಸರ್, ದುಡ್ಡೆಲ್ಲ ಕೊಟ್ಟಿರ್ತೀವಲ್ಲ, ಅದು ವಾಪಸ್ ಕೊಡ್ದೇ ಚೆಕ್ಕೆಲ್ಲ ಹಾಕಿರ್ತೀವಿ. ಆ ಕೋರ್ಟ್ಗೂ ಬರಲ್ಲ, ಪಾರ್ಟಿ ಪಾರ್ಟಿನೂ ಸಿಗ್ತಲ್ಲ, ಕೋರ್ಟ್ಗೂ ಬರ್ತಾ ಇರಲಿಲ್ಲ. ಆಮೇಲೆ ಹುಡುಗಿ ಅಂದ, ಅಕ್ಕ ಬಂದು ಇಲ್ಲಿ ಹೋಮ ಎಲ್ಲ ಮಾಡಿಸು, ಆಟೋಮೆಟಿಕ್ ಎಲ್ಲ ಬರುತ್ತೆ, ಒಳ್ಳೇದಾಗುತ್ತೆ ಅಂದರು. ಅದೇ ಥರ ಮೂರು ವಾರ ಮೂರು ಅಮಾವಾಸ್ಯೆ ಮೂರು ಹುಣ್ಣಿಮೆ ಎಲ್ಲ ಮಾಡಿಸ್ತು. ಪಾರ್ಟಿ ಅವನಾಗ ಅವನೇ ಬಂದೆಲ್ಲ ಅಮೌಂಟೆಲ್ಲ ಕೊಟ್ಟು ಕೇಸೆಲ್ಲ ಕ್ಲಿಯರ್ ಆಯಿತು. ಹೆಂಗೆ ನಾವು ಹೆಂಗೆ ಸರ್ ಹೋಗಿ ಹೋಯ್ತು ಬಿಡು, ಆ ದುಡ್ಡು ಹೋಯ್ತು ಬರಲ್ಲ ಅಂತಲೇ ನಾವು ಅಂದ್ಕೊಂಡಿದ್ದು. ಈಗ ಇದಕ್ಕಿದೆಲ್ಲ ಮನೆಗೆ ಬಂದು ಹಿಂಗೆ ಹಿಂಗೆ ಬಂದೈತೆ ಬನ್ನಿ ತಗೊಳ್ಳಿ ಅಂತ ಫೋನ್ ಮಾಡಿದ್ರೆ ಏನು ಅನಿಸುತ್ತೆ ನಮಗೆ?
ಹಾಂ, ಅಲ್ಲಿ ಲಾಯರು ಹೇಳ್ತಾಯಿದ್ರು, ಇಲ್ಲ ಬರಲ್ಲ ಅದು, ಸುಮ್ಮನೆ ಕೇಸೇ ಕ್ಲೋಸ್ ಮಾಡಿಬಿಡ್ತೀವಿ, ಪಾರ್ಟಿನೇ ಸಿಗ್ತಿಲ್ಲ, ಯಾವುದೇ ಐದು ಏಳೆಂಟು ವರ್ಷದಿಂದ ಕೇಸ್ ಆಡಿದ್ದೀವಿ ಮೇಡಮ್, ಇನ್ನೇನು ಆಡ್ಕೊಂಡು ಹೋಗೋಕ್ಕಾಗುತ್ತೆ, ಕ್ಯಾನ್ಸಲೇ ಮಾಡ್ತೀವಿ ಅಂತ ಅವರು. ಏನೋ ಮಾಡಿ ಸರ್ ಈ ಥರ ಮಾಡ್ತಿದ್ರಲ್ಲ ಅಂತ ನಾನು ಆದ ಅವ್ರ ಹತ್ರ. ಆಮೇಲೆ ಆಟೋಮೆಟಿಕ್ ಒಂದು ದಿವಸ ಹಿಂಗೆ ಮನೇಲಿದ್ದಾಗ ಫೋನ್ ಬಂತು, ಮೇಡಮ್ ಹಿಂಗೆ ಹಿಂಗೆ ಬಂದಿದ್ದಾರೆ ಪಾರ್ಟಿ ಬನ್ನಿ ಅಂತ. ಅವಾಗ ಖುಷಿಯಾಗಿ ಅವತ್ತೇ ಎಲ್ಲ ಡಿಕ್ಲೇರ್ ಆಯ್ತು ನನಗೆ.
ಇಲ್ಲಿಗೆ ಬಂದ್ಬಿಟ್ಟು ಹೋಗಿದ್ದೀರಾ ಮೇಡಮ್?
ಇಲ್ಲಿ ಬಂದೋಗಿದ್ದೆ ಸರ್. ಬಂದು ಎರಡು ಮೂ ಎರಡು ಅಮಾವಾಸ್ಯೆ ಎರಡು ಹುಣ್ಣಿಮೆನೋ ಮಾಡಿದ್ದೆ, ಹೋಮ ಎಲ್ಲ ಮಾಡಿಸಿದ್ದೆ. ಅದು ಒಳ್ಳೇದಾಯಿತು ಸರ್ ನಮಗೆ.
ಏನು ಮಿರಾಕಲ್ ಅಂತ ಅನ್ಸಲ್ವಾ ಮೇಡಮ್?
ಅದಂಗೆ ಅನಿಸುತ್ತೆ. ಆ ವಿಚಾರದಲ್ಲಿ ಮಾತ್ರ ನಂಗೆ ಮಿರಾಕಲ್ಲೇ ಸರ್. ಯಾಕೆ ಬರಲ್ಲ ಅನ್ನೋ ದುಡ್ಡು ಬಂತಲ್ಲ, ಪಾರ್ಟಿ ಸಿಗ್ತದವನು ಅವನೇ ಬಂದು ಸಿಕ್ಕದ್ನಲ್ಲ ಅನ್ನೋದು ಒಂದು ಖುಷಿ ಆಯಿತು ನಮಗೆ. ಆದ್ದರಿಂದ ಇಲ್ಲಿ ಬಂದರೆ ಒಳ್ಳೇದಾಗುತ್ತೆ ಅಂತ ನಂಬ ನಂಬಿಕೆ ಇಟ್ಟು ಬರ್ಬೇಕು ಸರ್ ಇಲ್ಲಿಗೆ. ಯಾವತ್ತು ಅಪನಂಬಿಕೆ ಇಡಬಾರ್ದು, ನಂಬಿಕೆಯಿಂದ ಬಂದು ಕೆಲಸ ಮಾಡ್ಬೇಕು ನಾವು, ಒಂದು ಭಕ್ತಿಯಿಂದ ಕೇಳ್ಕ.
ಗುರುಗಳಿಗೆ ನೀವು ಕವಡೆ ಶಾಸ್ತ್ರ ಕೇಳಿದ್ರಾ?
ಇಲ್ಲ ಸರ್, ಇನ್ನೂ ಇಲ್ಲಿವರೆಗೂ ನಾವು ಗುರುಗಳ ಹತ್ರ ಹೋಗಿಲ್ಲ, ನಮಗೆ ಮೀಟಾಗಿಲ್ಲ. ನಾವು ಇಲ್ಲಿ ಬಂದಾಗೆ ಶ್ರೀನಿವಾಸ್ ಸರ್ ಇರ್ತಾರಲ್ಲ, ಅವ್ರು ಕೇಳ್ದು ಸರ್ ಹಿಂಗೆ ಹಿಂಗೆ ಅದೇ ಸರ್ ಯಾವ ಥರ ಮಾಡೋದು ಅಂತಕ್ಕೆ ಮೂರ್ತಿ ಮೂರ್ದು ವಾರ ಅಮಾವಾಸ್ಯೆ ಮಾಡಿ ಮೂರ್ದ ಹುಣ್ಣಿಮೆ ಹೋಮ ಎಲ್ಲ ಮಾಡಿಸಿ ಅಮ್ಮ ಆಟೋಮೆಟಿಕ್ ಒಳ್ಳೇದಾಗುತ್ತೆ ಅಂದರು. ಇವಾಗ ಮೊನ್ನೆ ಹೋದ ಅಮಾವಾಸ್ಯೆಲ್ಲ ಬಂದಿದ್ದೆ ಸರ್, ಮೂರು ಅಮಾವಾಸ್ಯೆ ಮೂರು ಹುಣ್ಣಿಮೆ ಆಗೋಯ್ತಲ್ಲ ಸರ್, ಇನ್ನೂ ಸ್ವಲ್ಪ ಸ್ವಲ್ಪ ಬಂದಿಲ್ವಲ್ಲ ಏನು ಸರ್ ಮಾಡೋದು ಅಂದೆ. ಮತ್ತೆ ಇನ್ನೊಂದು ಮೂರು ವಾರ ಮಾ ಮೂರು ಅಮಾವಾಸ್ಯೆ ಮೂರು ಹುಣ್ಣಿಮೆ ಮಾಡಿ ಒಳ್ಳೇದಾಗುತ್ತೆ ಅಂದರೆ ನಾವು ಶಾಸ್ತ್ರ ಇನ್ನೂ ಕೇಳೋಕೆ ಹೋಗಿಲ್ಲ, ಅವ್ರ ಹತ್ರ ಭೇಟಿನೂ ಮಾಡಿಲ್ಲ ಸರ್.
ಓವರಾಲ್ ಆಗಿ
ನಮಗೇನಿಸುತ್ತೆ ಅಂದರೆ ಸರ್, ಎಂಥ ಸಮಸ್ಯೆ ಇದ್ರೂ ಬಗೆಹರಿತದೆ ಅಂತ ಅಂದ್ಕೊಂಡಿದ್ದೀನಿ. ಬಂದು ಭಕ್ತಿಯಿಂದ ಒಂದು ಇದರಿಂದ ಮಾಡ್ಬೇಕು ಸರ್. ಅವರು ಬರೋ ಭಕ್ತರಿಗೆ ಬನ್ನಿ ಆರಾಮಾಗಿ, ಒಂದು ಶಕ್ತಿ ಒಂದು ಶಕ್ತಿಯಿಂದ ಐತೆ ಸರ್ ಇಲ್ಲಿ, ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಒಂದು ಶಕ್ತಿ ಅನ್ನೋದು ಐತೆ.
ಬರೋ ಭಕ್ತರಿಗೆ ಏನಂತ ಹೇಳ್ತೀರಿ?
ಅದು ನಂಬಿಕೆ ಇಟ್ಟು ಅವ್ರು ಒಂದು ದುಡ್ದಲ್ಲಿ ಬಂದು ಬೇಡ್ಕೊಂಡು ಶಿಸ್ತಿಂದ ಮಾಡಿದ್ರೆ ಖಂಡಿತ ಆಗುತ್ತೆ ಸರ್. ಮೂಢನಂಬಿಕೆ ಅದೇ ಅಂತ ಹೇಳ್ತಾರೆ ಸರ್, ಅದಂತೂ ನಮಗೆ ಗೊತ್ತಿಲ್ಲ. ಎಲ್ಲ ದೇವರು ನಂಬ್ಕೊಂಡಿರೋರು, ನಮ್ಮ ನಂಬಿನೇ ವ್ಯವಹಾರ ಮಾಡ್ತೀವಿ ಸರ್, ನಂಬಿಕೆ ಇಲ್ದೇ ಯಾವುದೂ ಆಗಲ್ಲ. ವಿಜಯಕಾಳಿ ಅಮ್ಮ ನಂಬ್ಕೊಂಡ್ರೆ ಒಳ್ಳೇದು ಮಾಡ್ತಾರೆ ಅಂತ ನಂಬಿಕೆ ಅದ ಸರ್. ಮುಂದಕ್ಕೆ ಬರೋರ್ಗೂ ಒಳ್ಳೇದಾಗುತ್ತೆ, ಬಂದು ಮಾಡಿ ಅಂತಲೇ ಹೇಳೋದು ನಾವು.
ನಾವು ಈಗಾಗಲೇ ಮೂರು ಮೂರ ಪೌರ್ಣಮಿಗೆ ಬರ್ತಾ ಇದ್ದೀವಿ. ಇದು ಮೂರನೇ ಪೌರ್ಣಮಿ ಹೋಮಕ್ಕೆ ಬರಬೇಕು ಅಂತೇಳಿ ಇಲ್ಲಿ ತೀರ್ಥ ಸ್ನಾನ ಮಾಡೋದಕ್ಕೋಸ್ಕರ ಬಂದ್ವಿ. ಮೊದಲನೇ ಸರಿ ಬಂದಾಗ ಕೇಳಿದ್ವಿ, ಅವರು ಕವಡೆ ಹಾಕ್ದಿರಂಗೆ ನಮಗೆ ಏನಾಗ್ತಿದೆ ಏನು ಅಂತ ಮನೆಯಲ್ಲಿ ಸಮಸ್ಯೆ ಏನು ಅಂತ ಹೇಳಿದ್ರು. ನಾವು ಏನು ಮನೆಯಲ್ಲಿ ಮನಸ್ಸಲ್ಲಿ ಏನು ಅಂದ್ಕೊಂಡಿರ್ತೀವಿ ಅದನ್ನೆಲ್ಲ ಹಂಗೆ ಹೇಳಿದ್ರು. ಅಂದರೆ ಏನು ಅಂದ್ಕೊಂಡಿಲ್ದೇ ಇರೋದು ನಾವು ಏನೋ ಅಂದರೆ ಒಳ್ಳೇದು ಏನು ಆ ನಮ್ಮ ಜೀವನದಲ್ಲಿ ಈ ಥರ ಆಗುತ್ತಾ ಅನ್ನೋದಕ್ಕಿಂತ ಮುಂಚೆನೇ ಅದಾಗಿರುತ್ತೆ, ಅಂದ್ಕೊಳಕ್ಕೂ ಮುಂಚೆನೇ ಆಗಿರುತ್ತೆ, ಒಳ್ಳೇದಾಗ್ತಿದೆ. ಅದೇ ಅವ್ರು ಕವಡೆ ಹಾಕೋಕ್ಕೂ ಮುಂಚೆನೇ ನಮಗೆ ಹೇಳಿದ್ರು, ಈ ಥರ ಮನೆಯಲ್ಲಿ ಈ ಥರ ಸಮಸ್ಯೆ ಇದೆ ಅಂತ ಹೇಳಿದ್ರು, ಅದಕ್ಕೆ ಈ ಥರ ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಅಷ್ಟೇ, ಆ ಥರ ಪರಿಹಾರ ಮಾಡ್ಕೊತಾ ಇದ್ರು. ಅಂದರೆ ಏನಾದರೂ ಹುಷಾರಿಲ್ಲ ಅಂತ ಅಂದರೆ ಹುಷಾರಿಲ್ಲ ಅಂತ ಅಂದರೆ ಆರೋಗ್ಯ ಸಮಸ್ಯೆ ಏನಾದರೂ ಇದ್ದರೆ ನಿವಾರಣೆ ಆಗುತ್ತೆ. ಗುರುಗಳು ಇಲ್ಲ ತುಂಬ ಚೆನ್ನಾಗಿ ಎಲ್ಲರಿಗೂ ಏನು ಮಾತಲ್ಲಾಗಿರ್ಬೋದು, ಎಲ್ಲರಿಗೂ ಹೇಳೋದರ ಮನೇಲಿ ಯಾವ ಥರ ಪೂಜೆ ಮಾಡಬೇಕು, ಯಾವ ಥರ ಇರಬೇಕು ಅನ್ನೋದೆಲ್ಲ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಹೇಳ್ತಾರೆ ಪ್ರತಿ ಸಲ ಬಂದಾಗ ಈ ಥರ ಮಾಡಬೇಕು, ಈ ಥರ ಇರಬೇಕು ಅಂತ ಹೇಳಿ. ಇರೋದಕ್ಕೆ ನಾವು ಮೂರು ಸಲ ಬರ್ತಾಯಿದ್ದೀವಿ, ಬೆಂಗಳೂರಿಂದ ಬರ್ತಾಯಿದ್ದೀವಿ ಉಟ್ಕೊಂಡು. ಬನ್ನಿ, ಸಮಸ್ಯೆ ಏನಾದರೂ ಇದ್ದರೆ ಖಂಡಿತವಾಗ್ಲೂ ಪರಿಹಾರ ಆಗುತ್ತೆ. ಏನಾದರೂ ಆಗ ಆಗೇ ಇಲ್ಲ ನಮಗೆ ಈ ಥರ ಕೆಲಸಗಳು ಆಗೇ ಇಲ್ಲ ಅಂತ ಅಂದರೆ ಆಗುತ್ತೆ, ಬಂದರೆ.
ಫ್ರೆಂಡ್ಸ್ದು ಸಾಲ ಇದೆಯಂತೆ, ಇದೊಂದು ವರ್ಷದೊಳಗೆ ತೀರುತ್ತೆ ಅನ್ನೋದಾದ್ರೆ ಬಲ್ಕೋಮ, ಇಲ್ಲ ಎಡ್ಕೋಮ.
ಮನೆಯವ್ರಿಗೆ ಮೂರು ತಿಂಗಳಾಗೈತೆ ಅಂದರೆ ಸಂಬಳ ಆಗಿ ಕೊಡ್ತಾ ಇಲ್ವಂತೆ, ಕೊಡಂಗೆ ಆಗ್ಬೇಕು. ಆಗತ್ತೆ ಅನ್ನೋದಾದ್ರೆ ಬಲಕ್ಕೆ ನಿಧಾನ ಅಂತ ನಡಿಕೆಮ್ಮ. ಸಂತಾನದಲ್ಲಿ ವಿಳಂಬ ಐತೆ, ಅನುಕೂಲ ಆಗುತ್ತಾ ಅಂತ ಕೇಳ್ತಾರೆ. ಆಗತ್ತೆ ಅನ್ನೋದಾದ್ರೆ ಬಲಕ್ಕೆ ನಿಧಾನ ಅಂತ ನಡಿಕೆಮ್ಮ. ಓಂ ನಮೋ ಭಗವತಿ ಮಹಾಕಾಳಿ ಸುರಸುಂದರಿ ಪ್ರಾಣನಾಯಕಿ ಸರ್ವೇಶ್ವರಿ ಸರ್ವಪಿಡಾ ಪರ್ಯಾಯಿಣಿ ಪರಮಾನಂದಿ ಶ್ರುತಿ ಸಂಹಾರಣಿ ಸರ್ವಗ್ರಹ ದೋಷನಾಶಿನಿ ಸರ್ವಕಾಲ ರಕ್ಷಿಣಿ ಓಂ ರಾಮ್ ರೀಂ ಕ್ಲೀಂ ಐಂ ಗ್ರೀಂ ಓಂ ಪಟ್ ಸ್ವಾಹ. ವಿಜಯಕಾಳಿ ಪವಾಡ ಬಸವಪ್ಪನವ್ರ ಪುಣ್ಯಕ್ಷೇತ್ರದಲ್ಲಿ ಹಮ್ನೋರ್ ರಜತ ಪಾದಿಕೆನ ಸೇವೆ ಮಾಡೋದ್ರಿಂದ ಗಂಡ ಹೆಂಡ್ತಿ ಯಾರಿಗೆ ಮನೆ ಕಟ್ಟಬೇಕು ಅಥವಾ ಹಣಕಾಸಿನ ಸಮಸ್ಯೆ ಇದೆ, ಪರಿಹಾರನೇ ಆಗಿಲ್ಲ ಅನ್ನುವಂಥವ್ರು ಈ ಕ್ಷೇತ್ರಕ್ಕೆ ಬಂದು ಹಮ್ನೋರದ ಪಾದಕ್ಕೆ ಪೂಜೆನ ಮಾಡಿಸೋದ್ರ ಜೊತೆಗೆ ಮೂರು ಸುತ್ತು ಆ ಪಾದಿಕೆನ ಪ್ರದಕ್ಷಿಣೆ ಹಾಕೋದ್ರಿಂದ ನಿಮಗೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರುಗಳಿಗೆ ಅನುಕೂಲ ಆಗಿರೋ ಉದಾಹರಣೆಗಳು ಕಣ್ಮುಂದೆನೇ ಇದೆ. ನಂಬಿಕೆ ಭಕ್ತಿ ಇಟ್ಟು ಬಂದು ಪಾದಸೇವೆ ಮಾಡಿ ಖಂಡಿತ ಫಲ ಸಿಗುತ್ತೆ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ. ವಿಜಯಕಾಳಿ ಪವಾಡ ಬಸವಪ್ಪನವ್ರ ಪುಣ್ಯಕ್ಷೇತ್ರದಲ್ಲಿ ಪ್ರತಿ ಭಾನುವಾರ ಮಂಗಳವಾರ ಪೂರ್ಣ ಫಲ ತೆಂಗಿನಕಾಯಲ್ಲಿ ಕೂತು ಸೇವೆ ಅಂದರೆ ಎಡ ಬಲ ಮನಸ್ಸಲ್ಲಿರುವಂಥ ಪ್ರಶ್ನೆ ಆಗುತ್ತೋ ಇಲ್ವೋ ಅಂತೇಳಿ ತಾಯಿ ವಿಜಯಕಾಳಿ ಮುಂದೆ ನೀವೇ ಸ್ವತಃ ಕಾಯಿ ಮೇಲೆ ಕೂತು ವಾಗ್ದಾನ ಕೇಳುವಂಥದ್ದು ನೀವೇ ಕೇಳ್ಬೋದು. ಎಡ ಬಲ ಮನಸ್ಸಲ್ಲಿರುವಂಥ ಪ್ರಶ್ನೆ ಆಗುತ್ತೋ ಇಲ್ವೋ ಅಂತೇಳಿ ನಿಖರವಾಗಿ ಹೇಳುವಂಥದ್ದಿರುತ್ತೆ. ತೆಂಗಿನಕಾಯಿ ಬಂದು ಈಶಾನ್ಯ ದಿಕ್ಕಲ್ಲಿ ಈಗೇನೋ ಮಾಮೂಲಿ ಮನೇಲಿದೆ ಕಾಯಿ, ಅದನ್ನೇನೋ ಇಟ್ಬಿಟ್ಟು ಏನೋ ಮಾಡ್ತಿದ್ದಾರೆ ಅನ್ನುವಂಥದ್ದನ್ನು ಬಿಟ್ಟು ಕ್ಷೇತ್ರಕ್ಕೆ ಬಂದು ನೀವು ಕಣ್ಣಾರೆ ನೋಡುವಂಥದ್ದು. ತೆಂಗಿನಕಾಯಲ್ಲಿ ಈಶಾನ್ಯದಲ್ಲಿ ದೈವದ ಮೂಲೆ ದೈವ ಮೂಲೆಯಲ್ಲಿ ಇರುವಂಥ ಮರದಿಂದ ಕೆಳಗಡೆ ಬೀಳದಂಥ ತೆಂಗಿನಕಾಯಿ ತಂದು ಅದನ್ನು ಸುಲಿದು ಆ ಕಾಯಿಯ ಮೇಲೆ ಕೂತು ಬೀಜಾಕ್ಷರಿ ಮಂತ್ರ ಓಂ ರಾಮ್ ರೀಂ ಕ್ಲೀಂ ಅಂತೇಳಿ ಒಂಬತ್ತು ಬಾರಿ ಅಥವಾ ಐದು ಬಾರಿ ಹೇಳಿ ಸಂಕಲ್ಪ ಮಾಡಿ ಆ ಕಾಯಿ ಮೇಲೆ ಕೂತು ವಾಗ್ದಾನ ನೀವೇ ನೇರವಾಗಿ ಕೇಳುವಂಥದ್ದಿರುತ್ತೆ. ನಂಬಿಕೆ ಭಕ್ತಿಯಿಂದ ಬಂದು ಕೇಳಿ, ಅದು ಉಚಿತವಾಗಿರುತ್ತೆ, ಯಾವುದಕ್ಕೂ ಕಾಸ್ಟ್ ಇರಲ್ಲ. ಆ ವಿಚಾರದಲ್ಲಿ ನೀವು ಬಂದು ನೀವೇ ಸ್ವತಃ ಒಂದು ಪ್ರಶ್ನೆ ಅಲ್ಲ, ಎರಡು ಪ್ರಶ್ನೆ ಅಲ್ಲ, ಐದು ಪ್ರಶ್ನೆ ಆದರೂ ಕೂಡ ನೀವೇ ಕೇಳಿ ನೀವೇ ನಿಖರವಾಗಿ ನಿಮ್ಮ ಕಣ್ಮುಂದೆನೇ ನೋಡುವಂಥದ್ದಿರುತ್ತೆ. ನಂಬಿಕೆ ಭಕ್ತಿ ಶ್ರದ್ಧೆ ಇಟ್ಟು ಬನ್ನಿ, ಖಂಡಿತ ಫಲ ಸಿಗುತ್ತೆ. ಆ ಫಲನ ಯಾರು ಬೇಕಾದ್ರೂ ಕೂಡ ನೀವೇ ಕೂತು ಪರೀಕ್ಷೆ ಮಾಡ್ಬೋದು. ನಾವೇನು ಹೇಳುವಂಥದ್ದಿರಲ್ಲ. ಆ ಕಾಯಲ್ಲಿ ಮಂತ್ರನ ಹೇಳಿ ನಿಮಗೆ ಕಾಯಿ ಕೊಟ್ಟದ್ದನ್ನು ಕಾಯಿ ಮೇಲೆ ಕೂತಿದ್ದೆ ಆದರೆ ಆಗುತ್ತೆ. ನಿಮ್ಮ ಮನಸ್ಸಲ್ಲಿರುವಂಥ ಎಡ ಬಲ ಆಗುತ್ತೆ ಅಂದರೆ ನೀವು ಬಲಕ್ಕೆ ಹೋಗ್ಬೇಕಂದ್ರೆ ಬಲಕ್ಕೆ ಹೋಗುತ್ತೆ, ಎಡಕ್ಕೆ ಹೋಗ್ಬೇಕಂದ್ರೆ ಎಡಕ್ಕೆ ಹೋಗ್ತದೆ, ನಿಧಾನವಾಗಿ ಹೋಗ್ಬೇಕಂದ್ರೆ ನಿಧಾನಕ್ಕೆ ಆಗ್ತದೆ, ಬೇಗ ಫಾಸ್ಟಾಗಿ ತಿರುಗಿದ್ರೆ ಬೇಗ ಆಗುತ್ತೆ ಅನ್ನುವಂಥದ್ದು ವಾಡಿಕೆ. ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಬನ್ನಿ, ಖಂಡಿತ ಫಲ ಸಿಗುತ್ತೆ. ಅಮಾವಾಸ್ಯೆ ದಿನ ಸಂಜೆ ಕಾಲದಲ್ಲಿ ಆರಿಂದ ಏಳುವರೆ ಒಳಗಡೆ ಧೂಳು ಸಂಜೆಯಲ್ಲಿ ಗೋಧೂಳಿ ಲಗ್ನದ ಸಮಯದಲ್ಲಿ ದುಗುಳು ಸೇವೆ, ಭಕ್ತರೇ ದುಗುಳು ಸೇವೆ ಮಾಡುವಂಥದ್ದಿರುತ್ತೆ. ನೀವೇ ಸ್ವತಃ ನಿಂತು ಅಮ್ಮನವ್ರಿಗೆ ದುಗುಳು ಸೇವೆ ಮಾಡೋದ್ರ ಜೊತೆಗೆ ಅಮ್ಮನವ್ರಿಗೆ ಉರುಳು ಸೇವೆ. ಸಾಕಷ್ಟು ಕಡೆ ಹೋಗಿದ್ದೀವಿ, ಎಲ್ಲೋದ್ರೂ ಕೂಡ ಪರಿಹಾರನೇ ಸಿಕ್ಕಿಲ್ಲ ಅನ್ನುವಂಥವ್ರು ಪ್ರತಿ ಅಮಾವಾಸ್ಯೆ ದಿನ ಸಂಜೆ ಕಾಲದಲ್ಲಿ ಆರಿಂದ ಏಳುವರೆ ಒಳಗಡೆ ಬರುವಂಥ ಭಕ್ತರು ಯಾರು ಬೇಕಾದರೂ ಕೂಡ ಬಂದು ಮಾಡುವಂಥದ್ದು ಇರುತ್ತೆ. ವಾಡಿಕೆ ಇದು ತುಂಬ ದಿನದಿಂದ ನಡ್ಕೊಳ್ತಾ ಬರ್ತಿದೆ. ಯಾವುದು ವಿಡಿಯೋದಲ್ಲಿ ತೋರಿಸಿಲ್ಲ, ವಿಡಿಯೋದಲ್ಲಿ ಅದು ಮಾಡುವಂಥದ್ದು ನಿಷೇಧ. ವಿಡಿಯೋದಲ್ಲಿ ಯಾಕೆಂದರೆ ಹೆಣ್ಮಕ್ಳು ಗಂಡು ಮಕ್ಕಳು ಸ್ವತಃ ನೀವೇ ನಿಂತು ಉರುಳು ಸೇವೆ ಮಾಡೋದ್ರನ್ನ ವಿಡಿಯೋ ಮಾಡಬಾರ್ದು ಅಂತೇಳಿ ಕ್ಷೇತ್ರದಲ್ಲಿ ಆಗಿರೋದ್ರಿಂದ ನೀವು ಸ್ವತಃ ನೀವೇ ನಿಂತು ನಿಮ್ಮ ಕಣ್ಮುಂದೆ ನೋಡುವಂಥದ್ದು ವಾಡಿಕೆ ಇರುತ್ತೆ. ಎಲ್ಲರೂ ಕೂಡ ಬನ್ನಿ, ಆ ದುಗುಳು ಸೇವೆಗೆ ಬಂದು ಭಾಗವಹಿಸಿ. ಖಂಡಿತ ಆ ಸಮಸ್ಯೆ ಹೊತ್ತು ಬರುವಂಥ ಭಕ್ತರಿಗೆ ಪ್ರತಿಯೊಬ್ಬರಿಗೂ ಕೂಡ ತಾಯಿ ವಿಜಯಕಾಳಿ ಅಮ್ಮನವ್ರ ಆಶೀರ್ವಾದ ಸಂಪೂರ್ಣವಾಗಿ ಫಲ ಸಿಗುತ್ತೆ. ಪ್ರತಿ ಅಮಾವಾಸ್ಯೆ ದಿನ, ಎಲ್ಲ ದಿನ ಇರಲ್ಲ, ಅಮಾವಾಸ್ಯೆ ದಿನ ಸಂಜೆ ಕಾಲದಲ್ಲಿ ಆರಿಂದ ಏಳುವರೆ ಒಳಗಡೆ ಅಮ್ಮನವರು ಪಲ್ಲಕ್ಕಿ ಸೇವೆನ ಮಾಡಿಸಿ ದುಗುಳು ಸೇವೆ ನೀವೇ ಸ್ವತಃ ದುಗುಳು ಸೇವೆ ಮಾಡುವಂಥದ್ದಿರುತ್ತೆ. ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಬಂದು ಭಾಗವಹಿಸಿ, ಖಂಡಿತ ಫಲ ಸಿಗುತ್ತೆ.
ಅದು ಹೋದಂಗೆ ಕೈಯ ಮುಂದೆ ಮುಂದಕ್ಕೆ ಹಾಕೊಂಡು ಹೋಗ್ಬೇಕು. ಹೇಳಿ.
ಯಾವ ಕಡೆ ಅನ್ಕೊಂಡಿರೋರು?